ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ಬಿರುಗಾಳಿ ಎಬ್ಬಿಸಿರುವಂತಹ ಹನಿ ಟ್ರ್ಯಾಪ್ ಕೇಸ್ಗೆ ಈಗ ಸುಪ್ರೀಂ ಕೋರ್ಟ್ ಎಂಟ್ರಿ ಆಗಿದೆ. ಸುಪ್ರೀಂ ಕೋರ್ಟ್ ಆ ಹನಿ ಕಿಂಗ್ಗೆ ಆಘಾತಕಾರಿ ಸುದ್ದಿಯನ್ನೇ ಕೊಡ್ತಾ ಇದೆ. ಏನ್ ಹಾಗಾದ್ರೆ ಸಿ ಎಂ ಆಗೋದಿಕ್ಕೆ ಬಯಸ್ತಾ ಇರೋರ ಅನ್ನುವ ವಿಷಯವೂ ಅಲ್ಲಿ ಪ್ರಸ್ತಾಪ ಆಗಿದ್ದು, ಅದರ ಪರಿಣಾಮ ಈಗ ಯಾವ ರೀತಿ ಕಾದಿದೆ, ಮಹತ್ವದ ಬೆಳವಣಿಗೆಯೊಂದರ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ರಾಜಕೀಯವಾಗಿ ಇದರ ಬೆಳವಣಿಗೆಗಳು ನೋಡ್ತಾ ಇದ್ದೀವಿ ನಾವು. bjp ಅವರು ಸೆಷನಲ್ಲಿ ಮುಗಿಬಿದ್ರು, ಸಸ್ಪೆನ್ಷನ್ ಆಯಿತು, ಎಲ್ಲ ಆಯಿತು. ಆದರೆ bjp ಅವ್ರಿಗಿಂತ ಜಾಸ್ತಿ ಇಂಟ್ರೆಸ್ಟ್ ಇರೋದು ಈ ಕೇಸ್ ತನಿಖೆ ಆಗಬೇಕು, ತಾರ್ಕಿಕ ಅಂತ್ಯಕ್ಕೆ ಹೋಗಬೇಕು ಅಂತ ಕಾಂಗ್ರೆಸ್ ನಾಯಕರಿಗೆ. ಅದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. Rahul Gandhi ಅವ್ರ ರಿಪೋರ್ಟು, kharge ಅವರ ಹತ್ರ ಸ್ವತಃ Siddaramaiah ನವರು ನಲವತ್ತೈದು ನಿಮಿಷ ಮಾತನಾಡಿದ್ದಾರೆ. ಈ ಕೇಸ್ ಬಗ್ಗೆ ಅತ್ಯಂತ ಮಹತ್ವದ ವಿವರಣೆಯನ್ನ ಕೊಟ್ಟಿದ್ದಾರೆ. ರಾಜೇಂದ್ರ ಅವರು, ರಾಜಣ್ಣ ಅವರ ಪುತ್ರ Rahul Gandhi ಅವರಿಗೆ ಸಾಕ್ಷಿ ತೋರಿಸೋದಕ್ಕೆ ಡೆಲ್ಲಿಗೆ ಹೊರಟಿದ್ದಾರೆ. ಇದೆಲ್ಲದರ ನಡುವೆ satishjarakiholi ಅವರು ದಿಢೀರ್ ಅಂತ ಡೆಲ್ಲಿಗೆ ಹಾರಿದ್ದಾರೆ. ಅದರ ನಡುವೆ ಅತ್ಯಂತ ಮಹತ್ವದ ಬೆಳವಣಿಗೆ ಏನಪ್ಪಾ ಅಂತ ಕೇಳಿದ್ರೆ, ಕರ್ನಾಟಕ ಸರ್ಕಾರದ ಹಿರಿಯ ಸಚಿವರು ಮತ್ತು ನ್ಯಾಯಮೂರ್ತಿಗಳು ಸೇರಿದಂತೆ ಹಲವರನ್ನ ಹನಿ ಟ್ರ್ಯಾಪ್ ಮಾಡಿದ ಘಟನೆ, ನ್ಯಾಯಮೂರ್ತಿಗಳು ಸೇರಿದಂತೆ ಹಲವರನ್ನ ಹನಿ ಟ್ರ್ಯಾಪ್ ಮಾಡಿದ ಘಟನೆಗೆ ಸಂಬಂಧಪಟ್ಟಂತೆ ಇದರ ತನಿಖೆಗೆ ನಿರ್ದೇಶನ ಕೊಡುವಂತೆ ಕೋರಿ ಸುಪ್ರೀಂ ಕೋರ್ಟ್ಗೆ ಪಿ ಐ ಎಲ್ ಅನ್ನ ಹಾಕಿದ್ದಾರೆ. ಮತ್ತು ಆ ಪಿ ಐ ಎಲ್ ಅರ್ಜಿಯನ್ನ ಪರಿಶೀಲನೆ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಸಮ್ಮತಿಯನ್ನ ಕೊಟ್ಟಿದೆ. ಭಾರತದ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ನೇತೃತ್ವದ ಪೀಠ ಅರ್ಜಿದಾರ ಬಿನಯ್ ಕುಮಾರ್ ಸಿಂಗ್ ಅವರ ಪರವಾಗಿ ವಕೀಲ ವರುಣ್ ಕುಮಾರ್ ಸಿಂಗ್ ಅವರು ಮಾಡಿದಂಥ ತುರ್ತು ಪ್ರಸ್ತಾಪ, ತುರ್ತು ಪ್ರಸ್ತಾಪ ಆಗಬೇಕು ಇದು ಅಂತ, ತಡ ಮಾಡುವಂಥದ್ದಲ್ಲ ಇದು, ತುರ್ತು ಪ್ರಸ್ತಾಪ ಅಂತ ಕೇಳ್ಕೊಂಡಿದ್ದಕ್ಕೆ ಅದ್ರ ಮೇರೆಗೆ ಸೋಮವಾರ ಅಥವಾ ಮಂಗಳವಾರನೇ ತಕ್ಷಣಕ್ಕೆ ಈ ವಿಷಯವನ್ನ ತೆಗೆದುಕೊಳ್ಳಲಾಗತ್ತೆ ಅಂತ ಹೇಳಿದ್ದಾರೆ. ಸೊ ಸುಪ್ರೀಂ ಕೋರ್ಟಲ್ಲಿ ತುರ್ತಾಗಿ ಈ ವಿಷಯ ತೆಗೆದುಕೊಳ್ಳಲಾಗ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿಯಾಗೋದಿಕ್ಕೆ ಆಕಾಂಕ್ಷಿಯಾಗಿರುವ ವ್ಯಕ್ತಿಯೊಬ್ಬರು ನ್ಯಾಯಮೂರ್ತಿಗಳು ಸೇರಿದಂತೆ ಹಲವು ವ್ಯಕ್ತಿಗಳನ್ನ ಹನಿ ಟ್ರ್ಯಾಪ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಕರ್ನಾಟಕ ರಾಜ್ಯ ವಿಧಾನಸೌಧ ಅಂದ್ರೆ ವಿಧಾನಸೌಧದ ಮಹಡಿಯಲ್ಲಿ ಮಾಡಿದಂತಹ ಅತ್ಯಂತ ಗಂಭೀರವಾದ ಆತಂಕಕಾರಿಯಾದ ಆರೋಪಗಳನ್ನ ಅರ್ಜಿದಾರರು ಅಲ್ಲಿ ಪ್ರತಿಪಾದಿಸಿರೋದು ಅತ್ಯಂತ ಮಹತ್ವದ್ದು. ಅಂದ್ರೆ ಸಿ ಎಂ ಆಗೋದಿಕ್ಕಾಗಿ ಯಾರೋ ನ್ಯಾಯಮೂರ್ತಿಗಳ ಮೇಲೂ ಕೂಡ ಇವ್ರು ಪ್ರಯೋಗ ಮಾಡಿದ್ದಾರೆ. ಅಂದ್ರೆ ಯಾವುದೋ ಜಡ್ಜ್ಮೆಂಟು ಮತ್ತೊಂದು ಕೇಸು ಅದನ್ನ ಬದಲಾಯಿಸೋದಿಕ್ಕೆ ಪ್ರಯತ್ನಿಸಿದ್ರ ಅನ್ನುವ ಅನುಮಾನಗಳು, ಆರೋಪಗಳಿವೆ. ಹಾಗೆ ಸಚಿವರನ್ನ ಖೆಡ್ಡಾಗೆ ಬೀಳಿಸೋದಿಕ್ಕೆ ಪ್ರಯತ್ನ ಪಟ್ಟವರು ಕೂಡ ಇದೇ ಸಿ ಎಂ ಆಗೋದಿಕ್ಕೆ ಪ್ರಯತ್ನಿಸಿದವರು ಅನ್ನುವಂಥ ಆರೋಪ bjp ಮಾಡಿದ್ದಾರೆ. ಈ ಹೊತ್ತಲ್ಲಿ ಈ ಅಂಶಗಳನ್ನೇ ಪ್ರಸ್ತಾಪ ಮಾಡಿದ್ದಾರೆ ದೂರುದಾರ ಅನ್ನೋದು ಇಂಟ್ರೆಸ್ಟಿಂಗ್.
ಇಂಥವ್ರು ಮುಖ್ಯಮಂತ್ರಿ ಆಗಬಾರ್ದು.
ಇಂಥವ್ರು ಮುಖ್ಯಮಂತ್ರಿ ಆದ ಕರ್ನಾಟಕದ ಬರೀ ಅಲ್ಲಿಂದ ಬರೀ ಸಿಡಿ ಫ್ಯಾಕ್ಟ್ರಿಗಳೇ ಆಗ್ತಾವೆ ಎಲ್ಲ ಕಡೆ. ಸಿಡಿ ಫ್ಯಾಕ್ಟ್ರಿಗೆ ಒಬ್ಬ ಸಚಿವ ಸಂಪುಟದ ಕ್ಯಾಬಿನೆಟ್ ದರ್ಜೆ ಕೊಡಬೇಕಾಗ್ತದೆ. ಇನ್ನೂ ಇನ್ನೂ ಒಂದು ಮುಂದೆ ಹೋಗಿ ಆದ್ರೆ ಹೈಕೋರ್ಟ್ ಜಡ್ಜ್ಗಳದು ಟ್ರ್ಯಾಪ್ ಆಗಿದೆ ಅಂತಿದೆ. ಅವ್ರು ಅವ್ರು ಹೇಳ್ತಾರೆ, ಅವ್ರು ಕಾಂಗ್ರೆಸ್ನವ್ರು ಹೇಳೋದು ನಮಗೆ ಐತೋ ಬಿಟ್ಟ ಗೊತ್ತಿಲ್ಲ.
ಸಮಯದಲ್ಲಿ ದೂರನ್ನು ನೀಡಲಾಗುವುದು. ಅದಕ್ಕೆ ಸಮಯ ನಿಗದಿ ಮಾಡಿಕೊಂಡಿಲ್ಲ.
ಇದರಿಂದ dkshivakumar ಇದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ ಮುನಿರತ್ನ ಅವರು.
ಯಾರು? ಅದು ನನಗೆ ಗೊತ್ತಿಲ್ಲಪ್ಪ.
ನಿಮ್ಮನ್ನ ಮಂಪರು ಪರೀಕ್ಷೆ ಒಳಪಡಿಸಿದ್ರೆ ಸತ್ಯ ಒಳಗಡೆ ಬರುತ್ತೆ ಅಂತೇಳಿ ಹೇಳಿರುವಂಥದ್ದು.
ಫಸ್ಟ್ ಅವ್ರನ್ನೇ ಮಾಡೋಣ, ಯಾಕೆಂದ್ರೆ ಅವ್ರು ಭಾಳ ಅವರ ಮೊದಲೆಲ್ಲ ಅವ್ರ ಜೊತೆಲ್ಲ ಇದ್ರಲ್ಲ ಭಾಳ ಹತ್ರದಲ್ಲಿ, ಅದರಿಂದ ಅವ್ರನ್ನೇ ಮಂಪರ್ ಪರೀಕ್ಷ ಪರೀಕ್ಷೆಗೆ ಒಳಪಡಿಸ್ಲಿ.
ಇನ್ನು ಯಾಕೆ ದೂರು ಕೊಟ್ಟಿಲ್ಲ, ಇನ್ನು ಎಷ್ಟು ದಿನ ಆಗುತ್ತೆ ಅಂತ ಸಾಕಷ್ಟು
ಹೇಳ್ದಲ್ಲ, ಸೂಕ್ತ ಸಮಯದಲ್ಲಿ ದೂರು ನೀಡಲಾಗುವುದು.
ಈಗ ನೋಡಿ ಕಾಂಗ್ರೆಸ್ಗೆ ಕಗ್ಗಂಟು. ಕೋರ್ಟಲ್ಲಿ ಏನಾದರೂ ಇದು ಅತ್ಯಂತ ಮಹತ್ವ ಪಡ್ಕೊಂಡು ಆದೇಶ ಬಂದು ಬಿಟ್ರೆ, ಇದನ್ನ ಗಂಭೀರವಾದ ಉನ್ನತ ತನಿಖೆಗೆ ವಹಿಸಬೇಕು ಅಂತ ಬಂದುಬಿಟ್ರೆ ಸುಮ್ಮನೆ ಕಾಟಾಚಾರಕ್ಕೆ ತನಿಖೆ ಮಾಡ್ದಂಗೆ ಮಾಡಿ ಕೈ ಬಿಡೋಕ್ಕಾಗಲ್ಲ. ಹಾಲಿ ನ್ಯಾಯಮೂರ್ತಿಗಳಿಂದ ನ್ಯಾಯಾಂಗ ತನಿಖೆ ಆಗಬಹುದು, ಅಥವಾ ಈ ಕೇಸು ಇನ್ನೂ ಉನ್ನತ ಮಟ್ಟದ ತನಿಖೆಗೆ ಅರ್ಹವಾದದ್ದು ಅಂತ ಹೇಳ್ದಲ್ಲಿ ಸಿ ಬಿ ಐ ಅಥವಾ ಇನ್ನೊಂದು ಯಾವುದೇ ರೀತಿಯಲ್ಲಿ ತನಿಖೆ ಆಗೋದಕ್ಕೆ ಅವಕಾಶ ಇರುತ್ತೆ, ಕೋರ್ಟ್ ಒಪ್ಪಿದ್ರೆ, ಅವಕಾಶವನ್ನು ಮಾಡಿಕೊಟ್ರೆ. ಸೊ ಪಕ್ಷಕ್ಕೆ ಮುಜುಗರ ಆಗತ್ತೆ ಅಂತ ಕೈ ಬಿಡೋ ಹಾಗೂ ಇಲ್ಲ. ಮುಜುಗರ ಯಾಕಾಗತ್ತೆ ಅಂದ್ರೆ bjp ಅವ್ರು ಹೇಳ್ತಿರೋ ಪ್ರಕಾರ, ಸುಮಾರು ಜನ ಮಾತಾಡ್ಕೊಳ್ತಿರೋ ಪ್ರಕಾರ ಕಾಂಗ್ರೆಸ್ನಲ್ಲಿರೋರೇ ಮಾಡಿದ್ದಾರೆ ಅಂತಲ್ವಾ ಆರೋಪ ಇರೋದು. ಹಾಗಾಗಿ ಪಕ್ಷಕ್ಕೆ ಮುಜುಗರ ಆಗತ್ತೆ, ಇಲ್ಲಿಲ್ಲೇ ಮುಗಿಸ್ಬಿಡೋಣ ಅಂತ ಕೈ ಬಿಡೋದಕ್ಕೂ ಆಗಲ್ಲ. ಈಗ ಹಂಗೆ ಕೈ ಬಿಡೋದಕ್ಕೆ ಸಚಿವರುಗಳೇ ರೆಡಿ ಇಲ್ಲ. ರಾಜಣ್ಣವರೇ ಸುಳ್ಳು ಹೇಳಿದ್ರು ಅಂತ ಆಗಲ್ವಾ, ಅವ್ರ ಮುಖಭಂಗ ಅಲ್ವಾ ಅನ್ನುವಂತಹ ಸಮಾಧಾನ. ಕೈ ಬಿಟ್ರೆ ಅಷ್ಟು ಸಲೀಸಾಗ ಬಿಡೋಕ್ ರೆಡಿ ಇಲ್ಲ. ಸತೀಶ್ ಜಾರಕಿಹೊಳಿ ಅವರು ದಿಢೀರ್ ಡೆಲ್ಲಿಗೆ ಯಾಕೆ ಹಾರಿದ್ದಾರೆ? ಇದೇ ವಿಷಯಕ್ಕಿರಬಹುದು. ಅಧ್ಯಕ್ಷ ಕುರ್ಚಿ ಮೇಲೆ ಕಣ್ಣಿಟ್ಟಿರುವಂಥ ಸತೀಶ್ ಜಾರಕಿಹೊಳಿ ಅವರು ಆ ಪ್ರಯತ್ನದಲ್ಲೂ ಇದ್ದಾರೆ. ಇನ್ನೊಂದ್ ಕಡೆ ಎರಡು ಒಟ್ಟೊಟ್ಟಿಗೆ ಬೆಳವಣಿಗೆಗಳಾಗ್ತಿದ್ದಾವೆ. ಒಂದ್ ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಖುದ್ದು ಮುಖ್ಯಮಂತ್ರಿಗಳು kharge ಅವರ ಹತ್ರ ಸಚಿವ ಸಂಪುಟ ಸರ್ಜರಿ ಸೇರಿದಂತೆ ಎಲ್ಲ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದ್ರೆ dkshivakumar ಅವರು ಹೇಳಿದ್ರಲ್ಲ, ನೂರು ಕಚೇರಿಗಳ ಉದ್ಘಾಟನೆ ಬಳಿಕ ನಾನೇ ಬಿಟ್ಟುಕೊಡ್ತೀನಿ ಕುರ್ಚಿಯನ್ನ ಅಂತ. ಹಾಗಾಗಿ ಆ ಸಮಯ ಬಂದಿದೆ ಅಂತ ಬದಲಾವಣೆ ಮಾತುಕತೆ ನಡೀತಿರುವಾಗ ಸತೀಶ್ ಜಾರಕಿಹೊಳಿ ಅವರು ಆ ಕುರ್ಚಿ ಪ್ರಯತ್ನಕ್ಕೂ ಹೋಗಿರಬಹುದು. ಅಥವಾ ಇದನ್ನ ಈ ಕೇಸನ್ನ ಇಲ್ಲಿಗೆ ಬಿಡಲ್ಲ, ನಾವು ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ತೀವಿ ಅಂತ ಓಪನ್ ಚಾಲೆಂಜ್ ಹಾಕಿದ್ರಲ್ಲ, ಹಾಗಾಗಿ ಅವರು ಕೂಡ ತಯಾರಿ ನಡೆಸ್ತಿರಬಹುದು. ರಾಜಣ್ಣ ಅವರು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದವರೇ ಸತೀಶ್ ಜಾರಕಿಹೊಳಿ ಅವರು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಈ ಕೇಸಲ್ಲಿ. ಇದು ರಾಜಕೀಯವಾಗಿ ನಡೀತಿರೋ ಬೆಳವಣಿಗೆ. ಆದ್ರೆ ಸುಪ್ರೀಂ ಕೋರ್ಟ್ಗೆ ಪಿ ಐ ಎಲ್ ಅರ್ಜಿಯನ್ನು ಹಾಕಿದ್ದಾರೆ ಮತ್ತು ಅದನ್ನ ತುರ್ತಾಗಿ ಎತ್ಕೊಳ್ಬೇಕು ಅಂತ ಹೇಳಿದ್ದು, ಅದನ್ನು ಗಮನಿಸೋದಿಕ್ಕೆ ಸುಪ್ರೀಂ ಕೋರ್ಟ್ ಒಪ್ಪಿದೆ ಅನ್ನೋದು ಮಹತ್ವದ್ದು. ಹಾಲಿ ಸಚಿವರೊಬ್ಬರು ತಮ್ಮನ್ನ ಬಲಿಪಶು ಅಂತ ಹೇಳ್ಕೊಂಡಿದ್ದಾರೆ ಸೆಷನ್ನಲ್ಲಿ. ಇದತ್ಯಂತ ಗಂಭೀರ ವಿಚಾರ ಅಲ್ವಾ? ಹೊರಗಡೆ ಮೀಡಿಯಾ ಮುಂದೆ ಆರೋಪ ಅಲ್ಲ, ಕಲಾಪದಲ್ಲಿ ಇದನ್ನ ಹೇಳ್ಕೊಂಡಿದ್ದಾರೆ. ಅದು ಕಡತಕ್ಕೆ ಹೋಗಿರುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ವಿಚಾರ. ಹಾಗಾಗಿ ಇದಕ್ಕೆ ವಿಶ್ವಾಸಾರ್ಹತೆ ಹೆಚ್ಚಿದೆ ಅನ್ನೋದನ್ನ ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ಇಲ್ಲಿ ಸಚಿವರುಗಳ ರಿಯಾಕ್ಷನ್ಗಳು ಬೇರೆ ಬೇರೆಯವ್ರದ್ದು ಹೇಗೆ ಹೇಗಿದೆ ಅನ್ನುವಂಥ ಅಂಶಗಳನ್ನೆಲ್ಲ ಕೋರ್ಟ್ನ ಗಮನಕ್ಕೆ ತಂದಿದ್ದು, ಸುಪ್ರೀಂ ಕೋರ್ಟ್ ಈಗ ಮಧ್ಯಪ್ರವೇಶ ಮಾಡಿದ್ರೆ ಈ ಕೇಸ್ನಲ್ಲಿ ಊಹೆ ಮಾಡಿದಂಥ ತಿರುವು ಸಿಗಲಿದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕು.
ಒಬ್ಬರಲ್ಲ ಇಬ್ಬರಲ್ಲ ಹಲವರು ಮಿನಿಸ್ಟರ್ಗಳಿಗೆ ಖೆಡ್ಡ ತೋಡ್ಲಾಗಿತ್ತು ಅನ್ನುವಂಥ ವಿಷಯ ಹೊರಗಡೆ ಬರ್ತಿದೆ. ಒಬ್ಬರು ಮಾತ್ರ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ ಅಂತ. ಇನ್ನೊಬ್ಬ ಮಿನಿಸ್ಟರ್ ಬೆಂಗಳೂರು ವ್ಯಾಪ್ತಿಯ ಮಂತ್ರಿಯ ಮಗನಿಗೆ ಹನಿ ಟ್ರ್ಯಾಪ್ ಆಗೇ ಬಿಟ್ಟಿದೆ ಅನ್ನುವಂಥದ್ದು ಕೂಡ ಇದೆ. ಮತ್ತು ಒಬ್ಬ ವ್ಯಕ್ತಿಗೆ ಸದ್ಯದ ಇತ್ತೀಚೆಗಷ್ಟೇ ನಡೆದಂತಹ ಕಾಂಗ್ರೆಸ್ ಲೀಡರ್ ಒಬ್ಬರ ಫಂಕ್ಷನ್, ಫ್ಯಾಮಿಲಿ ಫಂಕ್ಷನ್ ಅಲ್ಲಿ, ಮದುವೆ ಫಂಕ್ಷನ್ ಅಲ್ಲಿ ಹಿಡ್ಕೊಂಡು ತದಕಿದ್ದಾರೆ ವಿನಯ್ ಅನ್ನೋ ಹುಡುಗನಿಗೆ ಅನ್ನುವಂಥ ವಿಚಾರ ಕೂಡ ಸುದ್ದಿ ಬಂತು. ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾರೆ, ತಪ್ಪೊಪ್ಪಿಗೆ ವಿಡಿಯೋನೂ ಇದೆ ಅನ್ನುವಂಥ ಸುದ್ದಿ ಬಂತು. ಟ್ರ್ಯಾಪ್ ಮಾಡೋದಕ್ಕೆ ಹೋದಂಥ ಗ್ಯಾಂಗ್ ಅನ್ನೇ ಲಾಕ್ ಮಾಡಿ ತದಕಿ ಬಾಯ್ ಬಿಡಿಸಿದ್ದಾರೆ. ಸೊ ಅಲ್ಲೂ ಸಾಕ್ಷ್ಯಗಳಿವೆ ಅಂತಾಯ್ತು. ಇದೆಲ್ಲ ಮೂಲಗಳಿಂದ ಬರ್ತಿರೋದಲ್ವಾ. ಇದನ್ನ ಇನ್ವೆಸ್ಟಿಗೇಷನ್ಗೆ ಎತ್ಕೊಳ್ಬೇಕಂದ್ರೆ ಕಂಪ್ಲೇಂಟ್ ಕೊಡಬೇಕು. ಕಂಪ್ಲೇಂಟ್ ಕೊಡ್ತಾರಾ ಇಲ್ವಾ? ಅಲ್ಲೇ ಮುಚ್ಚೋಗುತ್ತಾ? ಒಳಗೊಳಗೆ ಹೈಕಮಾಂಡ್ ಸೂಚನೆ ಕೊಟ್ಟು ಇಲ್ಲೇ ಮುಗಿದು ಹೋಗ್ಲಿ ಅನ್ನೋ ತರ ಮಾಡಿಬಿಡ್ತಾರ? ಇಂಥದ್ದೆಲ್ಲ ಇದೆ. ಹಾಗಾಗಿ ಇದು ಸುಪ್ರೀಂ ಕೋರ್ಟ್ಗೆ ಹೋಗಿರೋದ್ರಿಂದಾಗಿ ಬೇರೆ ಆಯಾಮವನ್ನು ಪಡ್ಕೊಳ್ಳುವ ಎಲ್ಲ ಸಾಧ್ಯತೆ ಇದೆ ಕೋರ್ಟ್ ಕಟ್ಟುನಿಟ್ಟಿನ ಆದೇಶ ಕೊಟ್ರೆ. ಯಾಕಂದ್ರೆ ನ್ಯಾಯಮೂರ್ತಿಗಳು ಅನ್ನೋದು ಒಂದು ಬಂದಿದೆಯಲ್ವಾ, ಯಾರವರು, ಯಾವ ಕೇಸಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ, ಈ ಕಾರಣದಿಂದಾಗಿ ಡೆಲ್ಲಿ ನಾಯಕರಿಗೂ ಅಂತ ಹೇಳಿದ್ದಾರೆ, ಅಧಿಕಾರಿಗಳಿಗೆ ಅಂತ ಹೇಳಿದ್ದಾರೆ. ಸೊ ಇದೊಂದು ದೊಡ್ಡ ಜಾಲ ಅಂತ ಆಯ್ತಲ್ವಾ. ಒಂದು ರಾಜಕಾರಣದ ಅಷ್ಟೇ ಅಲ್ಲ, ಒಂದು ಸರ್ಕಾರದ ಸಿಸ್ಟಮ್ ಅನ್ನು ಏರುಪೇರು ಮಾಡುವಂತಹ, ರಾಜ್ಯದಲ್ಲಿ ಯಾವುದೇ ವಿಷಯವನ್ನು ತಲೆಕೆಳಗು ಮಾಡುವಂಥದ್ದೊಂದು ರಿಮೋಟ್ ಅನ್ನ ಈ ಮೂಲಕ ಹನಿ ಟ್ರ್ಯಾಪ್ ಅನ್ನುವಂಥ ಅಸ್ತ್ರದ ಮೂಲಕ ಇರಿಸ್ಕೊಂಡಿದ್ದಾರೆ ಅಂದ್ರೆ ತುಂಬಾ ಗಂಭೀರವಾದ ವಿಚಾರ ಆಗುತ್ತೆ. ಅದು ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಅಂತ ಕೋರ್ಟ್ ಏನಾದ್ರೂ ಕನ್ವಿನ್ಸ್ ಆದ್ರೆ ಇದು ಬಹಳ ಆಘಾತಕಾರಿಯಾಗಬಹುದು. ಸೊ ಕಾದ್ ನೋಡ್ಬೇಕು. ಪಿ ಐ ಎಲ್ ತುರ್ತಾಗಿ ಎತ್ತುಕೊಳ್ಳೋದಕ್ಕೆ ಕೋರ್ಟ್ ಕೂಡ ಅದನ್ನ ಪರಿಶೀಲಿಸೋದಕ್ಕೆ ಸಮ್ಮತಿಸಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.